Udupi ಅಷ್ಟಮಠಗಳಲ್ಲಿ ಒಂದಾದ ಸೋದೆ ಶ್ರೀ ವಾದಿರಾಜ ಮಠದ ಮಠಾಧೀಶರಾದ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ತಮ್ಮ 20ನೇ ಚಾತುರ್ಮಾಸ್ಯ ಸಂಕಲ್ಪವನ್ನು ಗುರುವಾರದಿಂದ ಸಂಕಲ್ಪಿಸಿದರು. ಬಾವಿ ಸಮೀರ ಶ್ರೀ ವಾದಿರಾಜರ ಪಂಚವೃಂದಾವನ ಸನ್ನಿಧಿ ಇರುವ ಸೋಧಾ ಕ್ಷೇತ್ರದಲ್ಲಿ ಆಷಾಢ ಪೂರ್ಣಿಮೆಯಿಂದ ಸೆಪ್ಟೆಂಬರ್ 7ರ ತನಕ ವ್ರತಾಚರಣೆಯ ಸಂಕಲ್ಪ ನಡೆಸಿದ ಶ್ರೀಗಳು ಭಕ್ತಜನರ ಸಮ್ಮುಖದಲ್ಲಿ ಸೋದೆ ವಾದಿರಾಜ ಮಠದ ಶ್ರೀ ಭೂವರಾಹ ಹಯಗ್ರೀವ ವೇದವ್ಯಾಸ ದೇವರಿಗೆ ವಾರ್ಷಿಕ ಮಹಾಭಿಷೇಕವನ್ನು ನೆರವೇರಿಸಿದರು. ಇನ್ನು ಚಾತುರ್ಮಾಸ್ಯ ಅವಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಜುಲೈ 24ರಂದು ಶ್ರೀ ವೃಂದಾವನಾಚಾರ್ಯರ ವಿಶ್ವಾಧೀಶ ತೀರ್ಥರ ಆರಾಧನೆ, 29ರಂದು ನಾಗರ ಪಂಚಮಿ, ಆಗಸ್ಟ್ 9ರಂದು ಹಯಗ್ರೀವ ಜಯಂತಿ, ಆಗಸ್ಟ್ 16ರಂದು ಚಂದ್ರಕೃಷ್ಣ ಜನ್ಮಾಷ್ಟಮಿ, 27ರಂದು ಗಣೇಶ ಚತುರ್ಥಿ, 28ರಂದು ಭೂವರಾಹ ಜಯಂತಿ, 29ರಂದು ವಿಶ್ವೋತ್ತಮ ತೀರ್ಥರ ಆರಾಧನೆ, ಸೆಪ್ಟೆಂಬರ್ 4ರಂದು ವಾಮನ ಜಯಂತಿ, ಸೆಪ್ಟೆಂಬರ್ 5ರಂದು ಸೌರ ಋಗುಪಾಕರ್ಮ, ಸೆಪ್ಟೆಂಬರ್ 6ರಂದು ಅನಂತ ಚತುರ್ದಶಿ ಹಾಗೂ ಸೆಪ್ಟೆಂಬರ್ 7ರಂದು ಚಾತುರ್ಮಾಸ್ಯ ವ್ರತ ಸಮಾಪ್ತಿ ಮತ್ತು ಸೀಮೋಲ್ಲಂಘನ ನಡೆಯಲಿದೆ. Nudisiri news desk, Sirsi.